Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಂಗಳೂರಿನ ಉಪನಗರಗಳಾದ ಸೂರ್ಯನಗರ, ಕೆಂಗೇರಿ ಮತ್ತು ಯಲಹಂಕದಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಪ್ರೀಮಿಯಂ 3 BHK ಫ್ಲಾಟ್ಗಳು ಮತ್ತು ಡ್ಯೂಪ್ಲೆಕ್ಸ್ ಮನೆಗಳನ್ನು ಒಳಗೊಂಡ ಪ್ರಮುಖ ವಸತಿ ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಕೆಎಸ್ಬಿ ಅಧ್ಯಕ್ಷ ಮತ್ತು ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಈ ತೀರ್ಮಾನ ಪ್ರಕಟಿಸಿದ್ದಾರೆ. 100 ಡ್ಯೂಪ್ಲೆಕ್ಸ್ಗಳ ಪ್ರಾಯೋಗಿಕ ಹಂತದೊಂದಿಗೆ ಪ್ರಾರಂಭವಾಗುತ್ತೆ. 35 ಇಂಟು 40 ಅಡಿ ಡ್ಯೂಪ್ಲೆಕ್ಸ್ ಮನೆಗಳಿಗೆ 99 ಲಕ್ಷ ರೂಪಾಯಿ, 35 ಇಂಟು 50 ಅಳತೆಯ ಮನೆಗಳಿಗೆ 1.4 ಕೋಟಿ ರೂಪಾಯಿ ಮತ್ತು 60 ಇಂಟು 40 ಅಳತೆಯ ಮನೆಗಳಿಗೆ 1.8 ಕೋಟಿ ಬೆಲೆ ನಿಗದಿಪಡಿಸಲಾಗಿದೆ. ಇದು ಮಾರುಕಟ್ಟೆ ಏರಿಳಿತಕ್ಕನುಗುಣವಾಗಿ ಬೆಲೆ ಏರಿಸಲ್ಲ. ಈಗ ಮೊದಲಿಗೆ ಮಾರುಕಟ್ಟೆ ಬೇಡಿಕೆಯ ಸಮೀಕ್ಷೆ ಮಾಡಲಾಗುತ್ತೆ. ಬಳಿಕ ಡ್ಯೂಪ್ಲೆಕ್ಸ್ ಮನೆ ಹಂಚಿಕೆಗೆ ಅರ್ಜಿ ಆಹ್ವಾನಿಸಲಾಗುತ್ತೆ. ಹೌಸಿಂಗ್ ಬೋರ್ಡ್ 1000 ಸೈಟ್ಗಳಲ್ಲಿ ಮನೆಗಳನ್ನು ನಿರ್ಮಿಸೋ ಉದ್ದೇಶ ಇದೆ. ಮೊದಲಿಗೆ 100 ಡ್ಯೂಪ್ಲೆಕ್ಸ್ ಮನೆ ನಿರ್ಮಿಸಿ ಪೈಲಟ್ ಪ್ರಾಜೆಕ್ಟ್ ಆಗಿ ಜಾರಿಗೆ ತರಲಾಗುತ್ತೆ. ಪೈಲಟ್ ಪ್ರಾಜೆಕ್ಟ್ ವೇಳೆಯಲ್ಲೇ ಸಾರ್ವಜನಿಕರ ಬೇಡಿಕೆಯನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಮನೆ ಹಂಚಿಕೆಗಳನ್ನು ಪಾರದರ್ಶಕ ಲಾಟರಿ ವ್ಯವಸ್ಥೆಯ ಮೂಲಕ ಮಾಡಲಾಗುತ್ತೆ. ಪೂರ್ತಿ ಹಣ ಪಾವತಿ ಮಾಡಿದವರ ಹೆಸರನ್ನ ಲಾಟರಿಗೆ ಹಾಕಲಾಗುತ್ತೆ. ಲಾಟರಿ ಮೂಲಕ ಮನೆಗಳನ್ನು ಹಂಚಿಕೆ ಮಾಡಲಾಗುತ್ತೆ. ಮನೆ ಸಿಗದ ಅರ್ಜಿದಾರರಿಗೆ ಪೂರ್ಣ ಹಣ ಮರುಪಾವತಿ ಮಾಡಲಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ನ್ಯಾಯಯುತತೆ ಮತ್ತು ಸಾರ್ವಜನಿಕ ನಂಬಿಕೆಯನ್ನ ಖಚಿತಪಡಿಸಿಕೊಳ್ಳುವುದು ಗುರಿಯಾಗಿದೆ. ಸಮುದಾಯ ಮೂಲಸೌಕರ್ಯಕ್ಕೆ ಗಮನಾರ್ಹ ಉತ್ತೇಜನವಾಗಿ ಸೂರ್ಯನಗರ ವಿಶ್ವ ದರ್ಜೆಯ ಬಹು ದೊಡ್ಡ ಕ್ರೀಡಾಂಗಣವನ್ನು ಸಹ ಹೊಂದಿರುತ್ತೆ ಅಂತ ಕೆಎಚ್ಬಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಹೇಳಿದ್ದಾರೆ. ಕೆಎಚ್ಬಿ ಹೌಸಿಂಗ್ ಹಂಚಿಕೆಯಲ್ಲಿ ಮಾಜಿ ಸೈನಿಕರು, ಶಾಸಕರು, ಸ್ವಾತಂತ್ರ್ಯ ಹೋರಾಟಗಾರರು, ಸರ್ಕಾರಿ ನೌಕರರು, ಪತ್ರಕರ್ತರು ಮತ್ತು ಇತರೆ ಗುಂಪುಗಳಿಗೆ ಮೀಸಲಾಗಿರೋ ವಿವೇಚನಾ ಕೋಟಾದ ಅಸ್ತಿತ್ವದಲ್ಲಿರುವ ಮಾನದಂಡ ಪರಿಷ್ಕರಿಸಲು ಯೋಜಿಸಿದೆ. ಇದಕ್ಕೆ ರಾಜ್ಯದ ಕ್ಯಾಬಿನೆಟ್ನ ಒಪ್ಪಿಗೆ ಬೇಕಾಗಿದೆ. ಪ್ರಸ್ತುತ ಇರುವ ನಿಯಮಗಳ ಪ್ರಕಾರ ಮಾಜಿ ಸೈನಿಕರು, ಪತ್ರಕರ್ತರು, ಇತರೆ ಗುಂಪುಗಳಿಗೆ 5%ರಷ್ಟು ಮನೆಯನ್ನ ಹಂಚಿಕೆ ಮಾಡಲು ಅವಕಾಶ ಇದೆ. ಇದನ್ನ ಪರಿಷ್ಕರಿಸಲು, ಮತ್ತಷ್ಟು ಹೆಚ್ಚಿಸಲು ಹೌಸಿಂಗ್ ಬೋರ್ಡ್ ಉದ್ದೇಶಿಸಿದೆ. ಬೆಂಗಳೂರಿನಲ್ಲಿ ಗುಣಮಟ್ಟದ ಕೈಗೆಟುಕುವ ವಸತಿಗಾಗಿ ಹೆಚ್ಚುತ್ತಾ ಇರೋ ಬೇಡಿಕೆಯನ್ನ ಪೂರೈಸುವ ಕಾರ್ಯತಂತ್ರದ ಭಾಗವಾಗಿ ಈ ಹೊಸ ಯೋಜನೆ ರೂಪಿಸಲಾಗಿದೆ ಅಂತ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಹೇಳಿದ್ದಾರೆ.